Praise the Lord, shalom, ಸಮಾಧಾನ ಕರ್ತನು ನಿಮ್ಮೊಂದಿಗಿರಲಿ. ಈ ಒಂದು ಕ್ರಿಸ್ಮಸ್ ತಿಂಗಳ ಒಂದು ಹಬ್ಬದ ಸಮಯದಲ್ಲಿ ದೇವರ ಆಶೀರ್ವಾದ ಸದಾ ನಿಮ್ಮಲ್ಲಿ ಇರಲಿ. ಕ್ರಿಸ್ಮಸ್ ಹಬ್ಬ ಅಂತ ಹೇಳುವಂಥದ್ದು ಕ್ರಿಸ್ತನು ಹುಟ್ಟಿ ಬಂದ ದಿನ ನಿಗದಿಯಾಗಿ ಯಾರಿಗೂ ಗೊತ್ತಿಲ್ಲ ಪ್ರಿಯರೇ. ಆದರೆ ಕ್ರಿಸ್ತನು ಹುಟ್ಟಿ ಬಂದದಂತೂ ನಿಜ ಅಂತ ಹೇಳೋದಕ್ಕೆ ಸಾಕ್ಷಿ ಇದೆ ಪ್ರಿಯರೇ. ಯೇಸು ಸ್ವಾಮಿ ಜನಿಸಿದ್ದಕ್ಕೆ ಬೈಬಲ್ನ ಆಧಾರ ಮಾತ್ರ ಅಲ್ಲ ಪ್ರಿಯರೇ, ಇವತ್ತು ಕೂಡ ಹುಟ್ಟಿದಂಥ ಜಾಗ, ಸ್ಥಳ, ಓಡಾಡಿದ ಜಾಗಗಳು, ಆತನು ಪ್ರವಾದಿಸಿದ ಜಾಗ, ಸೇವೆ ಮಾಡಿದ ಜಾಗ, ಸತ್ತವರನ್ನು ಎಬ್ಬಿಸಿದಂಥ ಜಾಗ ಮತ್ತು ಆತನ ಸಮಾಧಿ ಎಂದು ಎಲ್ಲ ಗಣ್ಯ ವ್ಯಕ್ತಿಗಳ ಸಮಾಧಿಯಲ್ಲಿ ಇವತ್ತು ಶವಗಳ ಒಂದು ಅವಶೇಷಗಳು ಇದ್ದರೆ ಯೇಸು ಸ್ವಾಮಿಯ ಸಮಾಧಿ ಇಂದಿಗೂ ಖಾಲಿಯಾಗಿದೆ. ಅಂದರೆ ಯೇಸು ಸ್ವಾಮಿ ಸತ್ತು ಮೂರನೇ ದಿವಸ ಎದ್ದು ಬಂದಿದ್ದಾರೆ. ಖಾಲಿಯಾಗಿರೋ ಸಮಾಧಿ ಅವ್ರದ್ದೇನೆ. ಆಗ ಅವರು ಹುಟ್ಟಿದ್ದು ಎಷ್ಟು ನಿಜನೋ ಹಾಗೆ ಸತ್ತಿದ್ದು ನಿಜ, ಸತ್ತು ಮೂರನೇ ದಿವಸ ಎದ್ದು ಬಂದಿದ್ದು ನಿಜ, ಮರಣವನ್ನು ಗೆದ್ದು ಬಂದಿದ್ದು ಕೂಡ ನಿಜ ಪ್ರಿಯರೇ. ಬೈಬಲ್ ಆಧಾರ ಪ್ರಕಾರ ಮಾತ್ರ ಅಲ್ಲ ಪ್ರಿಯರೇ, ನಿಜವಾದಂತಹ ರೀತಿಯಲ್ಲಿ ವೈಜ್ಞಾನಿಕವಾಗಿ ಕೂಡ ಪ್ರೂವ್ ಆಗಿದೆ. ಹಾಗಾದರೆ ಯೇಸು ಸ್ವಾಮಿ ಹುಟ್ಟಿರತಕ್ಕಂಥ ಬಗ್ಗೆ ಬೈಬಲಲ್ಲಿ ಏನು ಬರೆದಿದ್ದಾರೆ? ಯೇಸು ಸ್ವಾಮಿ ಹುಟ್ಟಿದ ತಕ್ಷಣ ಹೆರೋದ ಅರಸನ ಬಳಿಗೆ ಬಂದಾಗ ಹೆರೋದ ಅರಸನು ಗಾಬರಿಗೊಂಡು ಅಲ್ಲಿನ ಜ್ಞಾನಿಗಳನ್ನು ಕರೆದು ಕೇಳಿದಾಗ ಅಲ್ಲಿ ಅವರು ಹೇಳ್ತಾರೆ ಪ್ರಿಯರೇ, ಯೆಹೂದ್ಯದ ಅರಸನು ಎಲ್ಲಿ ಹುಟ್ಟಬೇಕು ಎಂದು ಕೇಳಿದಾಗ ಅಲ್ಲಿ ನೋಡಿ, ಅಲ್ಲಿ 4ನೇ ವಾಕ್ಯವನ್ನು ನೋಡಿ, ಮತ್ತಾಯ 2:4ರಲ್ಲಿ, ಅವನು ಯೆಹೂದ್ಯರ ಎಲ್ಲ ಮಹಾಯಾಜಕರನ್ನು ಶಾಸ್ತ್ರಿಗಳನ್ನು ಕೂಡಿಸಿ ಕ್ರಿಸ್ತನು ಹುಟ್ಟಬೇಕಾದದ್ದು ಎಲ್ಲಿ ಎಂದು ಕೇಳಿದನು. ಅವರು ಅವನಿಗೆ ಯೂದಾಯದ ಬೆತ್ಲೆಹೇಮಿನಲ್ಲಿಯೇ, ಏಕೆಂದರೆ ಯೆಹೂದಾದ ಸೀಮೆಯ ಬೆತ್ಲೆಹೇಮೇ, ಯೆಹೂದ ಮುಖ್ಯ ಪಟ್ಟಣಗಳಲ್ಲಿ ನೀನು ಎಷ್ಟು ಮಾತ್ರ ಸಣ್ಣದಲ್ಲ, ಒಬ್ಬ ಅಧಿಪತಿ ನಿನ್ನೊಳಗಿಂದನೇ ಹೊರಡುವನು, ಆತನು ತನ್ನ ಪ್ರಜೆಯಾದ ಇಸ್ರಾಯೇಲರನ್ನು ಆಳತಕ್ಕಂಥವನು ಎಂದು ಬರೆದದೆ. ಹಾಗಾದರೆ ಇದು ಪ್ರವಾದಿಯ ಮುಖಾಂತರ ಬರೆದಿದೆ. ಅಂದರೆ ಯೇಸು ಸ್ವಾಮಿ ಹುಟ್ಟೋದಕ್ಕಿಂತ 600 ವರ್ಷಗಳ ಹಿಂದೆ ಯೆಶಾಯ ಪ್ರವಾದಿ ಬರೆದರು. ಹಾಗೆಯೇ 4000 ವರ್ಷಗಳ ಹಿಂದೆಯೇ ಕೂಡ ಆತನ ಬಗ್ಗೆ ಪ್ರವಾದನೆಗಳ ಮೂಲಕವಾಗಿ ಬರ್ತಾ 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 ಬೈಬಲ್ನಲ್ಲಿ ಏನಾಗಿದೆ, ಯೇಸು ಸ್ವಾಮಿ ಹುಟ್ಟಿ ಬರ್ತಾರೆ, ಯೇಸು ಸ್ವಾಮಿ ಹುಟ್ಟಿ ಬರ್ತಾರೆ, ಯೇಸು ಸ್ವಾಮಿ ಬಂದು ಇದೇ ಥರ ಸಿಲುಬೆ ಮರಣವನ್ನು ಅನುಭವಿಸ್ತಾರೆ, ಜನಗಳ ಪಾಪವನ್ನು ಹೊತ್ತುಕೊಳ್ತಾರೆ ಅಂತೇಳಿ ಪ್ರವಾದಿಗಳು ಎಷ್ಟೋ ಜನಗಳು ಹೇಳಿದ್ದಾರೆ ಪ್ರಿಯರೇ. ಅದೇ ರೀತಿಗೆ ಆತನು ಹುಟ್ಟೋದು, ಕ್ರಿಸ್ತನು ಹುಟ್ಟೋದು ಎಲ್ಲಿ ಅಂತ ಹೆರೋದ ಕೇಳ್ತಾರೆ. ಆಗ ಕ್ರಿಸ್ತ ಅಂತ ಹೇಳ್ತಕ್ಕಂಥ ಮಾತು ಅಲ್ಲಿ ಬಂತು ನೋಡಿ. ಇವತ್ತು ಕೂಡ ಆ ಕ್ರಿಸ್ತನನ್ನು ಇವತ್ತು ಸಾಮಾನ್ಯವಾಗಿ ಇಡೀ ಪ್ರಪಂಚದಾದ್ಯಂತ ದಿನಗಳು ನಡೆಯುವುದೇ ಕ್ರಿಸ್ತನಿಂದ ಪ್ರಿಯರೇ. ಅಂದರೆ ಕ್ರಿಸ್ತ ಪೂರ್ವ ಮತ್ತು ಕ್ರಿಸ್ತ ಶಕ ಅಂತೇಳಿ. ಇಲ್ಲಿ ಹೆರೋದ ಕ್ರಿಸ್ತನು ಹುಟ್ಟಬೇಕಾದದ್ದು ಎಲ್ಲಿ ಅಂತ ಹೇಳಿದಾಗ ಹುಟ್ಟೋದಕ್ಕಿಂತ ಮೊದಲನೇ ಹೆರೋದನಿಗೆ ಗೊತ್ತಿತ್ತು, ಕ್ರಿಸ್ತ ಅಂತ ಹೇಳ್ತಕ್ಕಂಥ ಒಬ್ಬ ಅಧಿಪತಿ ಗ್ಯಾರಂಟಿ ಬರ್ತಾನೆ, ಅವನು ಪರಲೋಕದ ಎಲ್ಲ ವಿಷಯಗಳನ್ನು ಇಲ್ಲಿರೋ ಜನಗಳಿಗೆ ತಿಳಿಸಿ ಪರಲೋಕದ ಮತ್ತು ಭೂಲೋಕದಲ್ಲಿ ಆತನು ತನ್ನ ರಾಜ್ಯವನ್ನು ಸ್ಥಾಪಿಸಲಿಕ್ಕಿದ್ದಾನೆ ಅಂತ ಹೇಳೋದ್ರ ಬಗ್ಗೆ ಅವನಿಗೆ ಗೊತ್ತಿರುವಂಥ ಕಾರಣಕ್ಕೋಸ್ಕರ ಅವನು ಕೇಳ್ತಾನೆ, ಕ್ರಿಸ್ತನು ಹುಟ್ಟಬೇಕಾದದ್ದು ಎಲ್ಲಿ ಅಂತಂದರೆ ಆವಾಗ ಯೆಹೂದ ಸೀಮೆ ಬೆತ್ಲೆಹೇಮೆ, ಯೆಹೂದ್ಯ ಮುಖ್ಯ ಪಟ್ಟಣಗಳಲ್ಲಿ ನೀನು ಎಷ್ಟು ಮಾತ್ರ ಸಣ್ಣದಲ್ಲ, ನಿನ್ನೊಳಗಿಂದ ಒಬ್ಬ ಅಧಿಪತಿ ಹುಟ್ಟುತ್ತಾನೆ. ಆ ಅಧಿಪತಿ ಯಾರು? ಕ್ರಿಸ್ತ.
ಅವತ್ತಿನಿಂದಾನೇ ಪ್ರಿಯರೇ ಕ್ರಿಸ್ತ ಪೂರ್ವ ಮತ್ತು ಕ್ರಿಸ್ತ ಶಕ ಅಂತ ಹೇಳುವಂಥದ್ದು ಪ್ರಾರಂಭವಾಯಿತು. ಕ್ರಿಸ್ತ ಪೂರ್ವ ಅಂತ ಹೇಳಿದ್ರೆ ಕ್ರಿಸ್ತನು ಹುಟ್ಟುವುದಕ್ಕಿಂತ ಮೊದಲು ಎಂದರ್ಥ, ಅಂದರೆ ಮೊದಲಿನ ವರ್ಷಗಳು. ಕ್ರಿಸ್ತ ಶಕ ಅಂತಂದರೆ ಕ್ರಿಸ್ತನ ಹುಟ್ಟಿದ ನಂತರ, ಅಂದರೆ ಈಗ ನಾವು ಇರುವಂಥದ್ದು. ಇವತ್ತು ಇಡೀ ಪ್ರಪಂಚವೇ ಸ್ವೀಕಾರ ಮಾಡಿ ಒಪ್ಪಿಕೊಂಡಿದೆ. ಅದರಿಂದನೇ ಇವತ್ತು ಕ್ರಿಸ್ತ ಶಕ ಮತ್ತು ಕ್ರಿಸ್ತ ಪೂರ್ವ ಪ್ರಾರಂಭವಾಗಿದೆ. ದಿನಗಳು ಕೂಡ ನಾವು ಪ್ರಾರಂಭ ಮಾಡಬೇಕಾದ್ರೆ ಕ್ರಿಸ್ತನ ಹೆಸರಿನಲ್ಲೇ ಮಾಡ್ತೀವಿ. ಕ್ರಿಸ್ತನನ್ನು ಅರಿಯದೇ ಇರತಕ್ಕಂಥ ಜನಗಳು ಕೂಡ ಗೊತ್ತಿಲ್ಲದಂಥ ರೀತಿಯಲ್ಲಿ ಕ್ರಿಸ್ತನ ಹೆಸರನ್ನು ನಮೂದಿಸಲೇಬೇಕಾಗಿದೆ. ಒಂದು ದಿನ ಬರಬೇಕಾದ್ರೆ ಅಲ್ಲಿ ಕ್ರಿಸ್ತನ ಹೆಸರಿನಿಂದಲೇ ಪ್ರಾರಂಭ. ಹಾಗಾದರೆ ನನ್ನ ದೇವರು ಪ್ರಾರಂಭವೂ ಹೌದು, ನನ್ನ ದೇವರು ಸಮಾಪ್ತಿಯೂ ಹೌದು, ನಮ್ಮ ದೇವರು ಯೇಸು ಕ್ರಿಸ್ತನು ಆದಿಯೂ ಹೌದು, ಅಂತ್ಯವೂ ಹೌದು, ಆಲ್ಫೋ ಹೌದು, ಒಮೆಗವೂ ಹೌದು, ಮೊದಲನೇ ಹೌದು, ಕಡೆಯವನು ಕೂಡ ಹೌದು. ಅಂದರೆ ಕಡೆಗೆ ಇನ್ನು ಕಡೆ ಇಲ್ಲ, ಮೊದಲಿಗೆ ಇನ್ನೂ ಮೊದಲು ಇಲ್ಲ. ಅಂದರೆ ಅವರೇ ಆದಿ, ಅವರೇ ಅಂತ್ಯ, ಎಲ್ಲೋ ಅವರೇ, ಯುಗ ಯುಗಾಂತರಕ್ಕೂ ಇರುವವರು ಹೌದೇ ಅವರೇ ಅಲ್ವಾ? ಅದಕ್ಕೋಸ್ಕರ ಇಲ್ಲಿ ನಾವು ತಿಳಿಯಬೇಕಾದಂಥ ಅಂಶ, ಯೇಸು ಕ್ರಿಸ್ತನು ಕ್ರಿಸ್ತ ಪೂರ್ವದಲ್ಲಿ ಏನಾಗಿದ್ದ ಅಂತ ನಾವೀಗ ನೋಡಿಕೊಳ್ಳೋಕೆ ಹೋಗೋದೇ ಆದರೆ ಪ್ರಿಯರೇ, ಯೋಹಾನ 1:1, 2, 3ರಲ್ಲಿ ಮತ್ತು 4, 5, 1ರಿಂದ 1ನೇ ಅಧ್ಯಾಯ 1ರಿಂದ 5ರವರೆಗೆ ಓದ್ತೀನಿ ಪ್ರಿಯರೇ, ಜಾಸ್ತಿ ವಿವರಿಸೋದಿಲ್ಲ. ಇದನ್ನು ಮೊದಲಿನ ಸಂಚಿಕೆಗಳಲ್ಲಿ ತಿಳಿಸಿದೆ. ಯೋಹಾನನ ಬರೆದ ಸುವಾರ್ತೆ 1ನೇ ಅಧ್ಯಾಯ 1ನೇ ವಾಕ್ಯದಿಂದ, ಆದಿಯಲ್ಲಿ ವಾಕ್ಯವಿತ್ತು, ಆ ವಾಕ್ಯವು ದೇವರ ಬಳಿಯಿತ್ತು, ಆ ವಾಕ್ಯವು ದೇವರಾಗಿತ್ತು, ಆ ವಾಕ್ಯವು ಆದಿಯಲ್ಲಿ ದೇವರ ಬಳಿಯಲ್ಲಿದ್ದನು, ಆತನ ಮೂಲಕವೇ ಸಮಸ್ತ ಉಂಟಾಯಿತು, ಆತನಿಲ್ಲದೆ ಒಂದಾದರೂ ಉಂಟಾಗಲಿಲ್ಲ. ಆತನಲ್ಲಿ ಜೀವವಿತ್ತು, ಆ ಜೀವವು ಮನುಷ್ಯರಿಗೆ ಬೆಳಕಾಗಿತ್ತು, ಆ ಬೆಳಕು ಕತ್ತಲಲ್ಲಿ ಪ್ರಕಾಶಿಸುತ್ತದೆ, ಕತ್ತಲು ಅದನ್ನು ಮುಸುಕಲಿಲ್ಲ. ಹಾಗಾದರೆ ನಮ್ಮನ್ನು ಪಾಪವೆಂಬ ಅಂಧಕಾರದ ಕತ್ತಲಿನಿಂದ ನಮ್ಮನ್ನು ಹೊರಗೆ ತೆಗೆದುಕೊಂಡು ಬೆಳಕಿನ ರಾಜ್ಯದ ಕಡೆಗೆ ನಡೆಸೋದಕ್ಕೋಸ್ಕರ ಯೇಸು ಕ್ರಿಸ್ತ ಬಂದ ಅಂತೇಳಿ ಇಲ್ಲಿ ನಾವು ತಿಳಿಯಬಹುದಾಗಿದೆ ಪ್ರಿಯರೇ. ಆದಿಯಲ್ಲಿ ವಾಕ್ಯವಿತ್ತು, ಆ ವಾಕ್ಯವು ದೇವರ ಬಳಿತು, ಆ ವಾಕ್ಯವು ದೇವರಾಗಿತ್ತು. ಹಾಗಾದರೆ ಅವರು ದೇವರಾಗಿದ್ದರು. ದೇವರ ಬಾಯಿಯಿಂದ ಬಂದಂತಹ ಮಾತಾಗಿರತಕ್ಕಂಥ ಯೇಸು ಕ್ರಿಸ್ತನು ಇವತ್ತು ನರವತಾರ ಎತ್ತಿ ನನ್ನ ನಿಮ್ಮ ಮಧ್ಯದಲ್ಲಿ ಹುಟ್ಟಿ ಬಂದರು. ಇದರ ಬಗ್ಗೆ ಒಂದು ಸಾಕ್ಷಿಯ ವಾಕ್ಯ ಯೋಹಾನ 1:14ರಲ್ಲಿ ನೋಡಿ ಪ್ರಿಯರೇ. ಆ ವಾಕ್ಯವೆಂಬವನು ನರವತಾರ ಎತ್ತಿ ನಮ್ಮ ಮಧ್ಯದಲ್ಲಿ ವಾಸ ಮಾಡಿದನು. ನರ ಅವತಾರ ಅಂದರೆ ಮನುಷ್ಯರಿಗೆ ನರ ಅಂತ ಹೇಳ್ತಾರೆ. ನರ ಜನ್ಮ ಎತ್ತಿ ಬರೋದು ಅಂತೆಲ್ಲ ಕೇಳಿರ್ಬೋದು ನೀವು. ಶರೀರಧಾರಿಯಾಗಿ ಬಂದನು ಅಂತೇಳಿ ನರ ಅವತಾರ ಎತ್ತಿ ನಮ್ಮ ಮಧ್ಯದಲ್ಲಿ ವಾಸ ಮಾಡಿದನು. ನಾವು ಆತನ ಮಹಿಮೆಯನ್ನು ನೋಡಿದೆವು. ಆ ಮಹಿಮೆ ತಂದೆಯ ಬಳಿಯಿಂದ ಬಂದ ಒಬ್ಬ ಮಗನಿಗೆ ಇರತಕ್ಕ ಮಹಿಮೆ. ಆತನು ಕೃಪೆಯಿಂದಲೂ ಸತ್ಯದಿಂದಲೂ ತುಂಬಿದವನಾದನು. ಹಂಗಾದರೆ ದೇವರ ವಾಕ್ಯದಲ್ಲಿ ಬರೆದಿದೆ ಪ್ರಿಯರೇ, ತಂದೆಯಾದ ದೇವರನ್ನು ಯಾರೂ ಕೂಡ ಡೈರೆಕ್ಟಾಗಿ ನೋಡ್ಲಿಕ್ಕೆ ಆಗೋದಿಲ್ಲ, ಡೈರೆಕ್ಟಾಗಿ ನೋಡ್ಲಿಕ್ಕೆ ಆಗೋದಿಲ್ಲ, ಎಂದು ಕಾಣುವುದಿಲ್ಲ, ಕಾಣಲಾರರು ಅಂತಲೇ ಬರೆದಿದೆ. ಆ ದೇವರನ್ನು ನಾವು ಯಾರ ಮೂಲಕವಾಗಿ ನೋಡಿದರೆ ಯೇಸು ಕ್ರಿಸ್ತನ ಮೂಲಕವಾಗಿ ನೋಡೋದು. ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬರೆದಿದೆ ಅಂತೇಳಿ, ನರವತಾರ ರೀತಿ ನಮ್ಮ ಮಧ್ಯದಲ್ಲಿ ವಾಸ ಮಾಡಿದನು, ನಾವು ಆತನ ಮಹಿಮೆಯನ್ನು ನೋಡಿದೆವು.
ಆ ಮಹಿಮೆ ತಂದೆಯ ಬಳಿಯಿಂದ ಬಂದ ಒಬ್ಬನೇ ಮಗನಿಗೆ ಇರತಕ್ಕಂಥ ಮಹಿಮೆ. ಹಾಗಾದರೆ ತಂದೆಯ ಬಳಿಯಿಂದ ಬಂದಂಥ ಮಹಿಮೆಯ ಶರೀರಧಾರಿಯಾಗಿ ಯೇಸು ಸ್ವಾಮಿ ಬಂದರು ಪ್ರಿಯರೇ. ಇದನ್ನು ನಾವು ಚೆನ್ನಾಗಿ ಅರ್ಥ ಮಾಡ್ಕೋಬೇಕು. ಯಾಕೆ ಬಂದರು ಅಂತಂದರೆ, ಮನುಷ್ಯನ ಪಾಪಗಳು ಜಾಸ್ತಿ ಆಗ್ತಾ ಜಾಸ್ತಿ ಆಗ್ತಾ ದೇವರಿಂದ ದೂರ ದೂರ ಆದೋ. ಯಾವಾಗ ದೇವರಿಂದ ಒಬ್ಬ ಮನುಷ್ಯ ದೂರ ಆಗ್ತಾನೋ ಆಗಲೇ ಅವನ ಮನೆಯಲ್ಲಿ ಶಾಪ, ಪಾಪ, ಬಂಧನ, ಬಡತನ, ದರಿದ್ರಗಳು ಸುತ್ತಿಕೊಳ್ಳೋದು. ಈಗ ಏನಾಯಿತು, ಜನಗಳು ಪಾಪ ಮತ್ತು ಅಪರಾಧಗಳ ದೆಸೆಯಿಂದ ದೇವರಿಂದ ದೂರ ಆದಾಗ ಬರಬಾರ್ದಂಥ ಕಾಯಿಲೆಗಳು, ತೊಂದರೆಗಳು ಎಲ್ಲ ಆಗ್ತಾ ಬಂದಾಗ ದೇವರು ಒಂದು ತೀರ್ಮಾನ ಮಾಡಿದ್ರು, ನನ್ನ ಒಬ್ಬನೇ ಮಗನಾದ ಯೇಸುವನ್ನು ಕಳಿಸಿಕೊಡ್ಲಿಕ್ಕೆ ಯೋಹಾನ 3:16 ಪ್ರಕಾರ ನಿರ್ಧಾರ ಮಾಡಿ ಭೂಲೋಕಕ್ಕೆ ಕಳಿಸ್ಕೊಟ್ರು ಪ್ರಿಯರೇ. ಅದಕ್ಕೆ ಸಾಕ್ಷಿ ಯೆಶಾಯ 59:1 ಬರೆದಿದೆ, ಇಗೋ ಯೆಹೋವನ ಹಸ್ತವು ರಕ್ಷಿಸಲಾರದಂತೆ ಮೋಟುಕೈಯಲ್ಲ, ಆತನ ಕಿವಿಯು ನಿಮ್ಮ ಪ್ರಾರ್ಥನೆಗಳನ್ನು ಕೇಳಲಾರದಾಗಿ ಕಿವುಡಲ್ಲ, ಆದರೆ ನಿಮ್ಮ ಅಪರಾಧಗಳೇ ದೇವರಿಂದ ನಿಮ್ಮನ್ನು ಅಗಲಿಸುತ್ತಾ ಬಂದಿವೆ, ನಿಮ್ಮ ಪಾಪಗಳೇ ಆತನು ಕೇಳಲಾರದಂತೆ ಆತನ ಮುಖಕ್ಕೆ ಅಡ್ಡವಾಗಿದೆ. ಹಾಗಾದರೆ ಪಾಪದಿಂದ ನಾವು ದೇವರಿಂದ ದೂರ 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 ಆಗಿ ದೇವರಿಗೆ ನಮ್ಮ ಪ್ರಾರ್ಥನೆ ಕೇಳದಷ್ಟು ದೂರಕ್ಕೆ ಹೋಗಿದ್ದೋ, ದೇವರು ನಮ್ಮ ಮುಖವನ್ನು ಕೂಡ ನೋಡದಾಗೆ ಪಾಪ ಎಂಬ ಗೋಡೆ ಅಡ್ಡ ಬಂದಿದ್ದರಿಂದ ಆ ಪಾಪದ ಗೋಡೆಯಿಂದ ಬಿಡಿಸಿ ನಮ್ಮನ್ನು ಕಾಯುವುದಕ್ಕೆ ಯೇಸು ಸ್ವಾಮಿ ಬಂದರು ಪ್ರಿಯರೇ. ಹಾಲೆಲೂಯಾ, ಪ್ರೈಸ್ ಲಾರ್ಡ್. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಅವರು ಏನಕ್ಕೆ ಬಂದರು? ಆ ಪಾಪವೆಂಬ ಕತ್ತಲೆಯಿಂದ ಹೊರಗಡೆ ತೆಗಿಲಿಕ್ಕೆ ಬಂದರು. ಆಗಲೇ ಯೋಹಾನದಲ್ಲಿ ನಾವು ಓದ್ದೋಲ್ಲ ಪ್ರಿಯರೇ, ಕತ್ತಲೆ ಆತನನ್ನು ಮುಸುಕಲಿಲ್ಲ ಅಂದರೆ ಆ ಒಂದು ಬೆಳಕಿನ ರಾಜನಾಗಿ ಅವರು ಬಂದರು ಅಂತ ಹೇಳೋದನ್ನು ನಾವಿಲ್ಲಿ ಚೆನ್ನಾಗಿ ಅರ್ಥ ಮಾಡ್ಕೋಬೇಕು ಪ್ರಿಯರೇ. ಇದಕ್ಕೆ ಇನ್ನೊಂದು ಚಿಕ್ಕ ಸಾಕ್ಷಿಯ ವಾಕ್ಯಗಳನ್ನು ಕೊಡ್ತೀನಿ ಪ್ರಿಯರೇ. ಕೊಲಸಿ 1ನೇ ಅಧ್ಯಾಯ 13ನೇ ವಾಕ್ಯವನ್ನು ನಾವು ತೆಗೆದುಕೊಂಡು 13, 14 ಮತ್ತು 15, 16ನೇ ವಾಕ್ಯಗಳನ್ನು ನಾವು ತೆಗೆದುಕೊಳ್ಳುವ. ಆದರೆ ಪೂರ್ತಿಯಾಗಿ ನಾನು ಓದ್ತೀನಿ ಪ್ರಿಯರೇ, ನೀವು ಇದನ್ನು ಅರ್ಥ ಮಾಡ್ಕೊಳ್ಳಿ ಸಾಕು. ದೇವರು ನಮ್ಮನ್ನು ಅಂಧಕಾರದ ದೊರೆತನದಿಂದ ಬಿಡಿಸಿ ತನ್ನ ಪ್ರಿಯ ಕುಮಾರನ ರಾಜ್ಯದೊಳಗೆ ಸೇರಿಸಿದನು. ಹಾಗಾದರೆ ನಾವು ಎಲ್ಲಿದ್ದೋ? ಪಾಪ ಎಂಬ ಅಂಧಕಾರದ ಲೋಕ, ಅಂದರೆ ಸೈತಾನ ಲೋಕದಲ್ಲಿ ಇದ್ದಂಥ ನಮ್ಮನ್ನು ಆತನ ಸೈತಾನನ ಬಂಧನದಿಂದ ಬಿಡಿಸಿ ನಮ್ಮನ್ನು ಪ್ರಿಯ ಕುಮಾರನ ಯೇಸುವಿನ ರಾಜ್ಯದೊಳಗೆ ಸೇರಿಸುವುದಕ್ಕೋಸ್ಕರನೇ ಯೇಸು ಸ್ವಾಮಿ ಬಂದರು. ಆ ಕುಮಾರನಲ್ಲಿ ನಮ್ಮ ಪಾಪಗಳು ಪರಿಹಾರವಾಗಿ ಬಿಡುಗಡೆ ಆಯಿತು. ಆತನು ಅದೃಶ್ಯನಾದ ದೇವ ಪ್ರತಿರೂಪನು, ಸೃಷ್ಟಿಗೆಲ್ಲ ಜ್ಯೇಷ್ಠ ಪುತ್ರರ ಸ್ಥಾನವನ್ನು ಹೊಂದಿದ್ದಾನೆ. ಹಾಗಾದರೆ ಆ ಒಂದು ಯೇಸು ಕ್ರಿಸ್ತನು ಪವಿತ್ರವಾದ ರಕ್ತವನ್ನು ಸುರಿಸಿ ನಮ್ಮನ್ನು ಕೊಂಡುಕೊಂಡರು ಪ್ರಿಯರೇ. ಆ ಕಾಲದಲ್ಲಿ ನಾವು ಮಾಡಿದಂಥ ಪಾಪಕ್ಕೋಸ್ಕರ ಪ್ರಾಣಿಗಳ ಬಲಿ, ಮತ್ತು ತಲೆ ಬೋಳಿಸ್ಕೊಳ್ಳೋದು, ತಲೆಗೆ ಮಚ್ಚಿನಲ್ಲಿ ಹೊಡ್ಕೊಳ್ಳೋದು, ಬಾಣದ ವಿಗ್ರಹದ ಮುಂದೆ ಅಡ್ಡ ಬೀಳೋದು, ಮೈ ಮೇಲೆಲ್ಲ ಗಾಯಗಳನ್ನ ಮಾಡ್ಕೊಳ್ಳೋದು, ಇದೆಲ್ಲ ಮಾಡ್ತಾ ಇದ್ಕೊಂಡು ಜನಗಳು ಗೊತ್ತಿಲ್ಲದಂತೆ ಆರಾಧನೆ ಮಾಡುವಾಗ ಪ್ರಾಣಿ ಬಲಿಗಳು, ಪಕ್ಷಿಗಳು, ಹೋರಿ ಓತಗಳ ಬಲಿಗಳಿಂದ ನನಗೆ ಸಮರ್ಪಣೆ ಆಗೋದಿಲ್ಲ, ನನಗೆ ನಿಮ್ಮ ಪಾಪ ಪರಿಹಾರ ಆಗೋದಿಲ್ಲ ಅಂತೇಳಿ ತನ್ನ ಸ್ವಂತ ಮಗನೇ ಬಂದು ಆ ಮಗನ ಮೂಲಕವಾಗಿ ಆತನ ಶಿಲುಬೆಯ ಮರಣದ ಮೂಲಕವಾಗಿ ನಮ್ಮ ಪಾಪ ಪರಿಹಾರವಾಗಿ ನಮಗೆ ಪಾಪದ ಬಂಧನದಿಂದ ಬಿಡುಗಡೆ ಆಯಿತು. 15ನೇ ವಾಕ್ಯ, ಆತನು ಅದೃಶ್ಯನಾದ ದೇವರ ಪ್ರತಿರೂಪನು, ಅಂದರೆ ದೇವರೇ, ಅಂದರೆ ದೇವರ ಒಂದು ಪ್ರತಿರೂಪ. ಈಗ ನೀವು ಕನ್ನಡಿಯನ್ನು ನೋಡಬೇಕಾದ್ರೆ ಕನ್ನಡಿಯಲ್ಲಿ ನಿಮ್ಮ ಮುಖ ಥರನೇ ಕಾಣ್ತದಲ್ವ? ಆ ಕನ್ನಡಿ ಒಳಗಡೆ ಇರೋ ಮುಖ ಅದು ನಿಮ್ಮದೇ ಆದರೂ ಕೂಡ ಅದು ನೀವಲ್ಲ, ಅದು ಪ್ರತಿರೂಪ, ನಿಮ್ಮನ್ನು ಪ್ರತಿಬಿಂಬಿಸುವಂಥದ್ದು. ಅದೇ ಥರದಲ್ಲಿ ತಂದೆಯಾದ ದೇವರನ್ನ ಪ್ರತಿಬಿಂಬಿಸುವಂಥ ರೂಪದಲ್ಲಿ ಯೇಸು ಕ್ರಿಸ್ತನು ಮಹಿಮೆಯ ಶರೀರಧಾರಿಯಾಗಿ ಬಂದರು ಪ್ರಿಯರೇ. ಭೂಲೋಕದಲ್ಲಿರೋ ದೃಶ್ಯಾದೃಶ್ಯಗಳೆಲ್ಲವೂ, ಸಿಂಹಾಸನಗಳಾಗಲಿ, ಪ್ರಭುತ್ವಗಳಾಗಲಿ, ದೊರೆತನಗಳಾಗಲಿ, ಅಧಿಕಾರಗಳಾಗಲಿ ಆತನಲ್ಲಿ ಸೃಷ್ಟಿಸಲ್ಪಟ್ಟವು. ಹಾಗಾದರೆ ಯೇಸು ಕ್ರಿಸ್ತನಗೋಸ್ಕರನೇ ಈ ಭೂಮಿಯಲ್ಲಿರ್ತಕ್ಕಂಥ ಪ್ರತಿಯೊಂದು ವಸ್ತುಗಳು ಕೂಡ ಸೃಷ್ಟಿ ಮಾಡಲ್ಪಟ್ಟಿತು. ಹಾಗಾದರೆ ಯೇಸು ಕ್ರಿಸ್ತನು ಬಂದು ಬರೀ ಕೇವಲ ಮೊನ್ನೆಯ ಸಂಚಿಕೆಯಲ್ಲಿ ಹೇಳಿದಾಗೆ ಬರೀ 2000 ವರ್ಷಗಳು ಮಾತ್ರ ಆಗಲಿಲ್ಲ. ಯೇಸು ಕ್ರಿಸ್ತನು ಆದಿ ಕಾಲದಿಂದ ಇದ್ದವರು, ಸೃಷ್ಟಿಕರ್ತನು ಕೂಡ ಹೌದು. ಸೃಷ್ಟಿ ಆಗಿರೋ ಪ್ರತಿಯೊಂದು ವಸ್ತುಗಳು ಕೂಡ ಯೇಸು ಕ್ರಿಸ್ತನಿಗಾಗಿಯೇ ತಂದೆಯಾದ ದೇವರು ಸೃಷ್ಟಿ ಮಾಡೋದು ಅಂತ ಹೇಳೋದನ್ನು ಇಲ್ಲಿ ಬಹಳ ಚೆನ್ನಾಗಿ ನಾವು ನೋಡಬಹುದು. ಆದ್ದರಿಂದ ಈತನು ಕೂಡ ಒಂದು ಸೃಷ್ಟಿಕರ್ತನಾಗಿದ್ದಾನೆ ಅಂತ ನಾವು ತಿಳಿಬೋದು ಪ್ರಿಯರೇ. ಆತನ ಮುಖಾಂತರವೇ ಆತನಿಗೋಸ್ಕರ ಸೃಷ್ಟಿಸಲ್ಪಟ್ಟಿದೆ ನೋಡಿ. ಆತನ ಮುಖಾಂತರ ಆ ಯೇಸು ಸ್ವಾಮಿ ಇದ್ದು ಯೇಸು ಸ್ವಾಮಿಯ ಮುಂಭಾಗದಲ್ಲಿ ಯೇಸು ಸ್ವಾಮಿಗಾಗಿಯೇ ಇದೆಲ್ಲ ಸೃಷ್ಟಿಸಲ್ಪಟ್ಟದ್ದು. ಚೆನ್ನಾಗಿ ಬರೆದಿದೆಯಲ್ಲ ವಾಕ್ಯ ಇಲ್ಲಿ. ಹಾಗೇನೆ ಪ್ರಿಯರೇ, ಆತನು ಎಲ್ಲದಕ್ಕೂ ಮೊದಲು ಇದ್ದವನು. ಯೇಸು ಸ್ವಾಮಿ ನಿನ್ನೆ ಮೊನ್ನೆ ಬಂದದ್ದು ದೇವರಲ್ಲ, 2000 ವರ್ಷದಿಂದ ಬಂದ ದೇವರಲ್ಲ. ಆತನು ಎಲ್ಲದಕ್ಕಿಂತ ಮೊದಲು ಇದ್ದವನು, ಸಮಸ್ತಕ್ಕೂ ಆಧಾರಭೂತನು. ಸಭೆ ಎಂಬ ದೇಹಕ್ಕೆ ಆತನು ಶಿರಸ್ಸು. ಆತನು ಆದಿ ಸಂಭೂತನು, ಎಲ್ಲದರಲ್ಲಿ ಪ್ರಮುಖರಾಗುವಂತೆ ಸತ್ತರೊಳಗಿಂದ ಮೊದಲು ಎದ್ದು ಬಂದವನು ಆತನೇ. ಹಾಗಾದರೆ ಪ್ರಿಯರೇ, ಆತನು ಎಲ್ಲದಕ್ಕಿಂತ ಮೊದಲು ಇದ್ದವನು ಕೂಡ ಹೌದು. ಇವತ್ತು ಸಭೆಗಳು ನಡೀತಾ ಇದೆ ನೋಡಿ. ಆ ಸಭೆಯ ಹೆಸರು ನಾವು ಆ ಪಾಸ್ಟರ್ ಸಭೆ, ಈ ಪಾಸ್ಟರ್ ಸಭೆ ಅಲ್ಲ, ಅದು ಯೇಸು ಕ್ರಿಸ್ತನ ಸಭೆಯಾಗಿರ್ತದೆ. ಸಭೆ ಎಂಬ ದೇಹಕ್ಕೆ ಶಿರಸ್ಸು ತಂದೆಯಾದ ದೇವ. ಆ ಒಂದು ಸಭೆ ಎಂಬ ದೇಹಕ್ಕೆ ಶಿರಸ್ಸು ಯಾರು ಗೊತ್ತಾ ಪ್ರಿಯರೇ? ಯೇಸು ಕ್ರಿಸ್ತನೇ ಆಗಿದ್ದಾರೆ. ಹಾಲೆಲೂಯಾ. ದೇಹಕ್ಕೆ ಶಿರಸ್ಸು ಆತನು ಆದಿ ಸಂಭೂತನು, ಎಲ್ಲದರಲ್ಲೂ ಪ್ರಮುಖವಾಗುವಂತೆ ಸತ್ತವರೊಳಗಿಂದ ಮೊದಲು ಎದ್ದು ಬಂದವನು. ಯೇಸು ಸ್ವಾಮಿ ಬದುಕಿದಾಗ ಎಷ್ಟು ಜನ ಸತ್ತರಿಂದ ಎಬ್ಬಿಸಿದರು, ಆದರೆ ಸ್ವತಃ ಯಾರು ಎದ್ದು ಬರಲಿಲ್ಲ. ಆದರೆ ಯೇಸು ಸ್ವಾಮಿ ಸತ್ತು ಸ್ವತಃ ಎದ್ದು ಬಂದಿದ್ದರೆ ಅವರನ್ನು ಮರಣ ಹಿಡಿದಿಟ್ಟುಕೊಳ್ಳಿಕ್ಕಾಗಲಿಲ್ಲ. ಲಾಜರನನ್ನು ಮರಣ ಹಿಡಿದುಕೊಂಡಿತ್ತು, ಹೌದಲ್ವಾ? ಆದರೆ ಆ ಯೇಸು ಸ್ವಾಮಿ ಆ ಒಂದು ವಿಧವೆಯ ಮಗನನ್ನು ಕೂಡ ಮರಣ ಹಿಡಿದುಕೊಂಡಿತ್ತು, ಅದನ್ನು ಯೇಸು ಸ್ವಾಮಿ ಬಿಡಿಸಿದ್ರು. ಹಾಗೇನೆ ನಮ್ಮನ್ನು ಕೂಡ ಮರಣ ವೇದನೆಗಳಿಂದ ಬಿಡಿಸಲಿಕ್ಕೆ ಇವತ್ತು ಕೂಡ ಯೇಸು ಸ್ವಾಮಿಗೆ ಸಾಧ್ಯ ಪ್ರಿಯರೇ. ಇದೊಂದನ್ನೇ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ, ಯೇಸು ಸ್ವಾಮಿಗೆ ಸಾಧ್ಯ. ಆದರೆ ಸ್ವತಃ ಎದ್ದು ಬಂದಂತಹ ಪ್ರಥಮ ವ್ಯಕ್ತಿ ಇದ್ದರೆ ಯೇಸು ಸ್ವಾಮಿನೇ ಆಗಿದ್ದಾರೆ ಪ್ರಿಯರೇ. ಅಲ್ಲಿ ನೋಡಿ, ಆತನು ಎಲ್ಲದಕ್ಕಿಂತ ಮೊದಲು ಇದ್ದವನು, ಆತನು ಸಮಸ್ತಕ್ಕೆ ಆಧಾರಭೂತನು, ಸಭೆ ಎಂಬ ದೇಹಕ್ಕೆ ಆತನ ಶಿರಸ್ಸು, ಆತನ ಆದಿಸಂಭೂತನು, ಎಲ್ಲದರಲ್ಲೂ ಪ್ರಮುಖನಾದರೆ ಸತ್ತರೊಳಗಿಂದ ಮೊದಲು ಎದ್ದು ಬಂದಾತನು ಆತನೇ. ತಂದೆಯಾದ ದೇವರು ಆತನಲ್ಲಿ ಸರ್ವಸಂಪೂರ್ಣತೆ ವಾಸವಾಗಿರಬೇಕೆಂದು ಆತನ ಶಿಲುಬೆಯ ಮೇಲೆ ಸುರಿಸಿದ ರಕ್ತದಿಂದ ಸಮಾಧಾನವನ್ನು ಉಂಟು ಮಾಡಿ ಭೂ ಪರಲೋಕಗಳಲ್ಲಿ ಸಮಸ್ತವನ್ನು ಆತನ ಮೂಲಕ ಸಂಧಾನಪಡಿಸಿಕೊಳ್ಳಬೇಕೆಂದು ನಿಷ್ಕರ್ಷೆ ಮಾಡಿದನು. ಹಾಗಾದರೆ ನಾವು ಯೆಶಾಯ 59:1ರಲ್ಲಿ ಏನಂತ ಓದ್ದ?
ಪಾಪ ಅಪರಾಧಗಳಿಂದ ನಾವು ದೇವರಿಂದ ಅಗಲುತ್ತಾ ಅಗಲುತ್ತಾ ದೂರವಾಗಿದ್ದಂಥ ನಮ್ಮನ್ನು ಅಲ್ಲಿ 20ನೇ ವಾಕ್ಯ ಭಾಳ ಚೆನ್ನಾಗಿ ಬರೆದಿದೆ. ಕೊಲೊಸ್ಸೆ 1:20ರಲ್ಲಿ, ಆತನು ಶಿಲುಬೆಯ ಮೇಲೆ ಸುರಿಸಿದ ರಕ್ತದಿಂದ ಸಮಾಧಾನವನ್ನು ಉಂಟು ಮಾಡಿ ಭೂಪರಲೋಕಗಳಿರುವ ಸಮಸ್ತವನ್ನು ಆತನ ಮೂಲಕ ಸಮಾಧಾನ ಪಡಿಸಿಕೊಳ್ಳಬೇಕೆಂದು ನಿಷ್ಕರ್ಷೆ ಮಾಡಿದನು. ಹಾಗಾದರೆ ಪ್ರಿಯರೇ, ನಾವಿಲ್ಲಿ ತಿಳ್ಕೊಬೇಕಾಗಿರ್ತಕ್ಕಂಥ ವಿಷಯ, ಆತನ ಶಿಲುಬೆಯ ರಕ್ತದ ಮೂಲಕ ನಮಗೆ ಸಮಾಧಾನ ಉಂಟಾಯಿತು ಪ್ರಿಯರೇ. ಹಾಗಾದರೆ ಯೇಸು ಸ್ವಾಮಿ ಏನಕ್ಕೆ ಬಂದರು? ಸಮಾಧಾನವನ್ನು ಕೊಡ್ಲಿಕ್ಕೆ ಬಂದರು, ಭೂಮಿಗೆ ಸಮಾಧಾನವನ್ನು ಕೊಡ್ಲಿಕ್ಕೆ ಬಂದರು. ಇದನ್ನು ನಾನು ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ತೀನಿ. ಹಾಗಾದರೆ ನಮ್ಮ ಸ್ವಾಮಿ ಬಂದಿರತಕ್ಕಂಥದ್ದು ಏನೆಂದರೆ, ಅವರು ಇವತ್ತು ನಿನ್ನೆ ಮೊನ್ನೆ ಬಂದವರಲ್ಲ, 2000 ವರ್ಷಗಳ ಹಿಂದೆ ಬಂದವರಲ್ಲ, ಅವರು ಮೊದಲು ಇದ್ದವರು, ಆದಿ ಸಂಭೂತನು, ಸೃಷ್ಟಿಕರ್ತನು ಹೌದು, ಜಗತ್ತಿಗೆಲ್ಲ ಒಂದು ಜ್ಯೇಷ್ಠ ಪುತ್ರನ ಸ್ಥಾನವನ್ನು ಹೊಂದಿರತಕ್ಕಂಥ ವ್ಯಕ್ತಿ ಹೌದು. ಅವನಿಗೋಸ್ಕರ ಎಲ್ಲವೂ ಸೃಷ್ಟಿಯಾಯಿತು, ಆತನ ಮುಖಾಂತರ ಸೃಷ್ಟಿಯಾಯಿತು ಅಂತಂದರೆ ಅವರು ಸೃಷ್ಟಿಕರ್ತನು ಕೂಡ ಹೌದು, ಅವರು ನಮ್ಮ ಪಾಪ ನಿವಾರಕನು ಹೌದು, ಪಾಪ ಪರಿಹಾರಕನು ಕೂಡ ಹೌದು ಪ್ರಿಯರೇ. ಇಷ್ಟನ್ನು ತಿಳಿದಿರ್ತಕ್ಕಂಥ ನಾವು ಇದನ್ನು ನಂಬಿಕೊಂಡು ಬಂದರೆ ನಮಗೆ ಗ್ಯಾರಂಟಿ ನಿತ್ಯ ಜೀವ ಹಾಗೂ ನಮ್ಮ ಪಾಪವನ್ನು ಒಪ್ಪಿಕೊಂಡು ಬಿಟ್ಟು ಬಿಟ್ಟು ಇನ್ನು ಮುಂದಕ್ಕೆ ಪರಿಶುದ್ಧವಾಗಿ ನಡೆದಾದರೆ ನಾವು ಕೂಡ ಇವತ್ತು ಪಾಪದಿಂದ ಬಿಡುಗಡೆಯನ್ನು ಹೊಂದಿ ಪರಿಶುದ್ಧ ಜೀವಿತ ನಡೆಸೋದಕ್ಕೆ ದೇವರು ಅವಕಾಶ ಕೊಡ್ತಾರೆ ಪ್ರಿಯರೇ. ದೇವರು ನಿಮ್ಮನ್ನು ಆಶೀರ್ವದಿಸಲಿ, ಕೃಪೆಯಿಂದ ನಡೆಸಲಿ. ಮುಂದಿನ ಸಂಚಿಕೆಯಲ್ಲಿ ಆತನ ಸಮಾಧಾನವನ್ನು ಉಂಟು ಮಾಡ್ಲಿಕ್ಕೆ ಬಂದರು ಅಂತ ಈಗ ಕೊಲೊಸ್ಸೆ 1:20 ಓದ್ರಲ್ಲ, ಅದರ ಬಗ್ಗೆ ನಾನು ನಿಮಗೆ ತಿಳಿಸ್ತೇನೆ ಪ್ರಿಯರೇ. ದೇವರು ನಿಮ್ಮನ್ನು ಆಶೀರ್ವದಿಸಲಿ, ಕೃಪೆಯಿಂದ ನಡೆಸಲಿ. ಆಮೇನ್, ಆಮೇನ್, ಆಮೇನ್. Praise the Lord.